ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈಗಾಗಲೇ ಕಾವೇರಿಯ ಕುತಂತ್ರದಿಂದ ಲಕ್ಷ್ಮಿ ಮತ್ತು ವೈಷ್ಣವ್ ಇಬ್ಬರು ಬೇರೆ ಬೇರೆ ಆಗಿದ್ದಾರೆ. ಲಕ್ಷ್ಮಿ ತಾನು ಮಾಡದೇ ಇರೋ ತಪ್ಪಿಗೆ ಶಿಕ್ಷೆ ಕೂಡ ಅನುಭವಿಸ್ತಾ ಇದ್ದು ಅವಳು ವೈಷ್ಣವಿಂದ ದೂರ ಉಳಿಬೇಕಾಗಿ ಬಂದಿದೆ. ಇನ್ನು ಕಾವೇರಿ ಲಕ್ಷ್ಮಿಯನ್ನ ಮನೆಯಿಂದ ಹೊರಗೆ ಕಳಿಸಿದಾಗ ಅವಳಿಗೆ ಆಸರೆಯಾಗೋದು ಕೀರ್ತಿ. ಕೀರ್ತಿನೇ ತನ್ನ ಮನೆಗೆ ಲಕ್ಷ್ಮಿಯನ್ನ ಕರ್ಕೊಂಬಂದು ಲಚ್ಚಿ ಲಚ್ಚಿ ಅಂತ ಪ್ರೀತಿ ತೋರಿಸ್ತಾ ಇರ್ತಾಳೆ. ಅಂಕಿತ್ ಹಾಗೂ ಕೀರ್ತಿ ಮತ್ತು ಸುಪ್ರೀತಾ ಹಾಗೂ ಕಾವೇರಿಯ ಅಮ್ಮ ಎಲ್ಲರೂ ಸೇರಿ ಏನಾದ್ರೂ ಮಾಡಿ ಲಕ್ಷ್ಮಿ ಮತ್ತು ವೈಷ್ಣವನ್ನ ಮತ್ತೆ ಒಂದು ಮಾಡಲೇಬೇಕು ಅಂತ ಪ್ರಯತ್ನ ಪಡ್ತಾನೆ ಇದ್ದಾರೆ. ಆದ್ರೆ ಅದು ಸಾಧ್ಯ ಆಗ್ತಾ ಇಲ್ಲ. ಕೀರ್ತಿ ಕಾವೇರಿ ಮನೆಗೆ ಬಂದು ಅವಳ ಕೋಣೆಗೆ ಹೋಗಿ ಅವಳನ್ನ ಕೊಲ್ಲೋ ಪ್ರಯತ್ನ ಕೂಡ ಮಾಡ್ತಾಳೆ. ಇದರಿಂದಾಗಿ ವೈಷ್ಣವ್ಗೆ ಕೋಪ ಇನ್ನಷ್ಟು ಜಾಸ್ತಿ ಆಗುತ್ತೆ. ಅವಳನ್ನ ಅಲ್ಲಿಂದ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾನೆ ವೈಷ್ಣವ್. ಸೀದಾ ಕಾರುಣ್ಯ ಮನೆಗೆ ಅವಳನ್ನ ಕರ್ಕೊಂಬರ್ತಾನೆ. ಈ ಕಡೆ ಕಾರುಣ್ಯ ಮತ್ತು ಲಕ್ಷ್ಮಿ ಇಬ್ರು ಮಾತಾಡ್ತಾ ಇರ್ತಾರೆ. ಅದೇ ಸಂದರ್ಭದಲ್ಲಿ ಕೀರ್ತಿಯ ಕೈ ಹಿಡ್ಕೊಂಡು ಎಳ್ಕೊಂಬರ್ತಾ ಇದ್ದ ವೈಷ್ಣವ್ನ ನೋಡಿ ಅವರಿಬ್ಬರಿಗೂ ಗಾಬರಿ ಆಗುತ್ತೆ. ಮತ್ತೆ ಕೀರ್ತಿ ಏನ್ ಅವಾಂತರ ಮಾಡ್ಕೊಂಡ್ಲು ಅಂತ ಇಬ್ರು ಮಾತಾಡ್ಕೊಳ್ತಾರೆ. ಅಲ್ಲಿ ಕೀರ್ತಿ ಅವಾಂತರ ಮಾಡಿದ್ದು ಹೌದು. ಇದೇ ಕಾರಣದಿಂದ ವೈಷ್ಣವ್ಗೆ ಕೋಪ ನೆತ್ತಿಗೆ ಏರಿ ಅವನು ಸೀದಾ ಬಂದವನೇ ಕೀರ್ತಿಗೆ ಬೈಯೋ ಬದಲು ಇದೆಲ್ಲ ಮಹಾಲಕ್ಷ್ಮಿ ನಿಮ್ದೇ ಪ್ಲಾನ್ ಅಂತ ದೂರೋದಕ್ಕೆ ಶುರು ಮಾಡ್ತಾನೆ. ಆ ಮಾತನ್ನ ಕೇಳ್ತಾ ಇದ್ದ ಹಾಗೆ ಲಕ್ಷ್ಮಿಗೆ ವಿಪರೀತ ಕೋಪ ಬರುತ್ತೆ. ಅವಳು ವೈಷ್ಣವ್ ವಿರುದ್ಧ ಮಾತಾಡ್ತಾಳೆ. ಕಾವೇರಿ ತಾನೂ ಕೂಡ ಜೊತೆಗೆ ದನಿಗೂಡಿಸ್ತಾ, ಹೌದು, ಇದೆಲ್ಲವೂ ಸಹ ಲಕ್ಷ್ಮಿದೇ ಉಪಾಯ. ಮತ್ತೆ ಏನಾದ್ರೂ ಮಾಡಿ ನನ್ನ ಮಗನ ತಲೆ ಕೆಡಿಸ್ಬೇಕು, ನಮ್ಮ ಮನೇನ ಸೇರ್ಕೋಬೇಕು ಅನ್ನೋದು ಇವಳ ಉಪಾಯ. ನಾನು ಮೊದಲಿಂದನೂ ನಿಮ್ಮೆಲ್ಲರಿಗೂ ಹೇಳ್ತಾನೆ ಬರ್ತಾ ಇದ್ದೆ, ಕೀರ್ತಿಗೆ ತಲೆ ಕೆಟ್ಟಿದೆ, ಅವಳಿಗೆ ಸ್ವಂತ ನಿರ್ಧಾರ ತಗೊಳ್ಳೋ ಶಕ್ತಿ ಇಲ್ಲ, ಅವಳು ಯಾರು ಏನೇ ಹೇಳಿದ್ರು ಕೇಳಿ ಅದನ್ನ ಹಾಗೆ ಮಾಡ್ತಾಳೆ, ಅವಳು ಈ ಥರ ಎಲ್ಲ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಎಷ್ಟೇ ಬಡ್ಕೊಂಡ್ರು ನೀವು ಯಾರೂ ನನ್ನ ಮಾತನ್ನ ಕೇಳಲಿಲ್ಲ. ಈಗ ನಿಮ್ಗೆಲ್ಲರಿಗೂ ಗೊತ್ತಾಗ್ತಾ ಇರಬೇಕು ಅಂತ ಹೇಳಿದಾಗ ವಿಧಿ ಕೂಡ ಮಧ್ಯ ಮಾತಾಡಿ, ಅಮ್ಮ ಹೇಳ್ತಿರೋದು ಸರಿ, ಅಮ್ಮ ತುಂಬಾ ಒಳ್ಳೆಯವರು, ಇದೆಲ್ಲ ಲಕ್ಷ್ಮೀದೇ ಉಪಾಯ, ಲಕ್ಷ್ಮೀನೇ ಕೆಟ್ಟೋಳು ಅನ್ನೋ ಥರ ಮಾತಾಡ್ತಾಳೆ. ಕಾವೇರಿ ತಲೆಗೆ ಆದ ಗಾಯಕ್ಕೆ ಔಷಧಿ ಹಚ್ಕೊಳ್ತಾ ಹಿಂದೆ ಆದ ಘಟನೆಗಳನ್ನೆಲ್ಲ, ಲಕ್ಷ್ಮಿ ಅವಳಿಗೆ ಹೇಳಿದ ಮಾತುಗಳನ್ನೆಲ್ಲ ಒಂದೊಂದೇ ನೆನಪಿಸ್ಕೊಳ್ತಾ ಇರ್ತಾಳೆ. ಏನೇ ಆದ್ರೂ ನಾನು ಮಾತ್ರ ನಿಮ್ಮ ಕಾಲಿಗೆ ಬೀಳಲ್ಲ ಅಂತ ಹೇಳಿದ ಮಾತುಗಳೆಲ್ಲ ಅವಳು ನೆನ್ಪು ಮಾಡ್ಕೊಳ್ತಾಳೆ. ವೈಷ್ಣವ್ ಅವರಿಗೆ ತನ್ನ ಪ್ರೀತಿ ಅರಿವಾದ್ರೆ ಅವರು ಖಂಡಿತ ನನ್ನ ಬಳಿ ಬಂದೇ ಬರ್ತಾರೆ, ಮತ್ತೆ ನನ್ನನ್ನು ಒಪ್ಕೊಳ್ತಾರೆ ಅಂತ ಲಕ್ಷ್ಮಿ ಚಾಲೆಂಜ್ ಮಾಡಿರ್ತಾಳೆ. ಅದನ್ನ ನೆನ್ಪು ಮಾಡ್ಕೊಳ್ಳೋ ಕಾವೇರಿ, ಲಕ್ಷ್ಮಿ ಪಾಪ ತನ್ನ ಕನಸು ನನ್ಸಾಗೋದಿಲ್ಲ ಅಂತ ಗೊತ್ತಿದ್ರು ಇನ್ನಷ್ಟು ಕನಸು ಕಾಣ್ತಾನೆ ಇದ್ದಾಳೆ. ವೈಷ್ಣವ್ ಯಾವತ್ತಿದ್ರು ನನ್ನ ಮಾತನ್ನೇ ಕೇಳೋದು ಅಂತ ಅನ್ಕೊಳ್ತಾ ಇರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಸುಪ್ರೀತಾ ಬರ್ತಾಳೆ. ಬಂದು ಅತ್ಗೆ ಅಂತ ಕೂಗ್ತಾಳೆ. ಆ ಧ್ವನಿ ಕೇಳ್ತಾ ಇದ್ದಾಗೆ ಕಾವೇರಿ ಒಂದ್ಸಲ ಬೆಚ್ಚಿ ಬೀಳ್ತಾಳೆ. ಆದ್ರೆ ತನಗೆ ಭಯ ಆಗಿಲ್ಲ ಅಂತಾನೆ ಅವಳು ನಾಟಕ ಮಾಡ್ತಾಳೆ. ಸುಪ್ರೀತಾಳಿಗೆ ಕಾವೇರಿ ವರ್ತನೆ ನೋಡಿ ನಗು ಕೂಡ ಬರುತ್ತೆ. ಏನು ನೀನು ಇಲ್ಲಿಗೆ ಬಂದಿರೋದು ಅಂತ ಪ್ರಶ್ನೆ ಮಾಡೋ ಕಾವೇರಿಗೆ ಸುಪ್ರೀತಾ, ಏನಿಲ್ಲ ಅತ್ಗೆ, ದೇವರು ಇದಾನೆ ಅಂತ ಅನ್ನಿಸ್ತಾ ಇದೆ. ನಿನ್ನೆ ನೀವು ಕೀರ್ತಿ ತಲೆಗೆ ಗಾಯ ಮಾಡಿದ್ರಿ, ಇವತ್ತು ದೇವರೇ ನಿಮ್ಮ ತಲೆಗೆ ಗಾಯ ಆಗಬೇಕು ಅಂತ ನಿರ್ಧಾರ ಮಾಡಿದ್ದ ಅನ್ಸುತ್ತೆ ಅಂತ ಅವಳಿಗೆ ಕೌಂಟರ್ ಕೊಡೋದಕ್ಕೆ ಶುರು ಮಾಡ್ತಾಳೆ. ಆಗ ಕಾವೇರಿ, ಯಾವ ದೇವರು ಇಲ್ಲ, ಏನೂ ಇಲ್ಲ, ನನ್ನ ಬದುಕನ್ನ ಹೇಗೆ ಬೇಕೋ ಹಾಗೆ ನಾನೇ ರೂಪಿಸ್ಕೊಳ್ತೀನಿ, ನನ್ನ ಬದುಕಲ್ಲಿ ಏನಾಗಬೇಕು ಅಂತ ನಿರ್ಧಾರ ಮಾಡೋಳು ನಾನೇ, ಎಲ್ಲ ನಾನು ಹೇಳ್ದ ಹಾಗೆ ನಡಿಬೇಕು ಅನ್ನೋ ಅಹಂಕಾರದ ಮಾತುಗಳನ್ನ ಆಡ್ತಾಳೆ. ಆಗ ಸುಪ್ರೀತಾ, ನಿಮ್ಮ ತಲೆಗೆ ಏಟಾಗ್ಲಿ ಅಂತಾನು ನೀವು ಅನ್ಕೊಂಡಿದ್ರಾ ಅಂತ ಕೊಂಕು ಮಾತಾಡಿ ನಗೋದಕ್ಕೆ ಶುರು ಮಾಡ್ತಾಳೆ. ಇನ್ನು ವೈಷ್ಣವ್ ಮತ್ತು ಲಕ್ಷ್ಮಿ ಒಂದಾಗ್ತಾರ ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.